Hi guys, welcome back to my channel. Guys, ಇವತ್ತು ಬಾಸಿಂಗ ತರೋ ಶಾಸ್ತ್ರ ಇದೆ. ಸೊ ಅದನ್ನು ಕಂಪ್ಲೀಟಾಗಿ ನೀವು ಈ ವಿಡಿಯೋದಲ್ಲಿ ನೋಡ್ಬೋದು. ಅದಕ್ಕೆ ಮುಂಚೆ ನಾವು ಸ್ವಲ್ಪ ಗೋಲ್ಡ್ ಶಾಪಿಗೆ ಬಂದ್ವಿ. ಅದೇ ನೋಸ್ ಪಿನ್ ಬೇಕಿತ್ತಲ್ವ, ಸೊ ಹಾಗಾಗಿ ನನಗೆ ಅಲ್ಲೂ ಕೂಡ ಕಲೆಕ್ಷನ್ ಸಿಗಲಿಲ್ಲ ನಾನು ಇಷ್ಟಪಟ್ಟಿದ್ದು. ಸರಿ ಅಂತ ನಾವು ರಿಟರ್ನ್ ಬಂದ್ವಿ. ಅಕ್ಕರೆಲ್ಲರೂ ಜೊತೆಗೆ ಬಂದ್ವಿ. ಆ್ಯಂಡ್ ಇಲ್ಲಿ ಏನು ಬಾಸಿಂಗ ಮಾಡ್ತಾರಲ್ಲ ಅವ್ರ ಮನೆಗೆ ಬಂದ್ವಿ. ಸೊ ಹಾಗಾಗಿ ಇಲ್ಲೆಲ್ಲ ನೋಡ್ತಾ ಇರ್ಬೋದು, ಮಣ್ಣಿನ ದೀಪಗಳು, ಕುಂಭಗಳು ಅದೆಲ್ಲ ಮಾಡಿ ಮಾಡಿ ಇಟ್ಟಿದ್ದರು. ಆ್ಯಂಡ್ ಈ ಕಡೆ ನಮ್ಮ ದಾವಣಗೆರೆ ಸೈಡು ಈ ಕಡೆ ಎಲ್ಲ ಇದೇ ಥರ ಸಂಪ್ರದಾಯ ಮಾಡ್ತಾರಂತೆ. ಸೊ ನಾವೆಲ್ಲರೂ ಬಂದು ಬಾಸಿಂಗಗೆ ಪೂಜೆ ಮಾಡಿ ಇಲ್ಲಿಂದ ತಗೊಂಡೋದ್ವಿ. ಇಲ್ಲಿ ಇರೋ ಬಾಸಿಂಗ ತುಂಬಾ ಡಿಫ್ರೆಂಟಾಗಿದೆ. ಈ ಹುಬ್ಳಿ ಧಾರವಾಡ ಸೈಡ್ ಇರುತ್ತಲ್ಲ ಅದೇ ಥರ ಸೇಮ್ ಟು ಸೇಮ್ ಇರುತ್ತೆ. ನಮ್ಮ ಕಡೆ ನಮ್ಮ ಚಿತ್ರದುರ್ಗದ ಸೈಡೆಲ್ಲ ತುಂಬ ಸಿಂಪಲಾಗಿ ಸಾಧಾರಣವಾಗಿರುತ್ತೆ. ಬಟ್ ಇಲ್ಲಿ ಏನದು ಬಾಸಿಂಗಗೆ ಒಂದು ಒಳ್ಳೆ ಇಲ್ಲಿ ಏನಂತಾರೆ ರೆಸ್ಪೆಕ್ಟ್ ಇದೆ. ಸೊ ತುಂಬ ಚೆನ್ನಾಗಿ ಮಾಡಿದರು. ಆ್ಯಂಡ್ ಒಂಥರ ನೋಡೋದಕ್ಕೆ ಚೆನ್ನಾಗಿತ್ತು. ಒಳ್ಳೆ ಬಬ್ರುವಾಹನ ಮೂವಿಯಲ್ಲಿ ಕಿರೀಟ ಹಾಕ್ಕೊಳ್ತಾರಲ್ಲ ರಾಜ್ಕುಮಾರ್ ಸರು, ಸೊ ಹಂಗಿತ್ತು. ಒಂಥರ ಚೆನ್ನಾಗಿತ್ತು. ಹೋಗಿ ತಗೊಂಡು ಪೂಜೆ ಎಲ್ಲ ಮಾಡಿಸ್ಕೊಂಡು ನಾವು ರಿಟರ್ನು ಮನೆಗೆ ಬಂದು ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನದಿಂದ ಈಗ ಮನೆಗೆ ಹೊರಡುವಂಥದ್ದು. ಸೊ ಯಾ, ಆದಷ್ಟು ವಿಡಿಯೋನ ನೋಡಿ ಆ್ಯಂಡ್ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ನನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಅಥವಾ ನೀವು ವ್ಯಾಪಾರಕ್ಕೂ ಮಾಡ್ಕೊಂತೀರ?
ವ್ಯಾಪಾರಕ್ಕೆ.
ವ್ಯಾಪಾರಕ್ಕೂ ಮಾಡ್ತೀರ?
ಹ್ಮ್ ಅಂತ ದೊಡ್ಡ ಕೊಡಲ್ಲ.
ಹಿಂಗಿರಿ.
ಮಾಡ್ರಿ ಐದು ಜನಕ್ಕೆ ಸರಿ, ಐದು ಜನಕ್ಕೆ ಸರಿ.
ಮಾವ ಮಾಡ್ಲಾ ಫಸ್ಟು?
ಐದು ಜನ ಸರಿ ಮಾಡ್ಬೇಕು.
ಹ್ಮ್ ಮಾಡಿದ್ವಲ್ಲ ನಾವು.
ಇವ ಬಂದ್ ಮಾಡಾತಾ?
ಗೊತ್ತಿಲ್ಲ ಬಿಡ್ರಿ.
ಹ್ಮ್ ಅಷ್ಟಂದ್ರೆ ಅಷ್ಟೇ.
ಬೇಜಾರ.
ಗೊತ್ತಿಲ್ಲ.
ಹ್ಮ್ ಏನು ಉದ್ಧಾರ ಆಗ್ಬೇಕಿಲ್ಲ, ಹೇಳಿದ್ದಷ್ಟೇ. ಅದನ್ನ ಎಳೆ ಯಾಕ ಸಣ್ಣದದ್ದು ಕಟ್ಟೋದು. ಇದಕ್ಕೆ ಹಂಗೆ ಹಾಕ್ಬಿಡು, ಕಟ್ಟೋದು ಬೇಡ. ಸಂಧಿ ಹಂಗೆ ಮಡಚಿ.
ಆ್ಯಂಡ್ ಇಲ್ಲಿ ಬಾಸಿಂಗ ತೊಗೊಳೋದಕ್ಕೆ ಬಂದ್ವಲ್ಲ, ತುಂಬಾ ಎಕ್ಸ್ಪೆನ್ಸಿವ್ ಇದೆ. ಎರಡಕ್ಕೇ ಎರಡೂವರೆ ಸಾವಿರ ಆಯಿತು ಬಾಸಿಂಗಾಗೆ. ಇದು ಸೋದ್ರ ಮಾವನೇ ಕೊಡಿಸ್ಬೇಕಂತೆ, ಹಾಗಾಗಿ ನಮ್ಮ ಮಾವನೇ ಕೊಡಿಸ್ತಾ ಇದ್ದಾರೆ. ಆ್ಯಂಡ್ ಇದನ್ನು ತುಂಬ ತುಂಬಾ ಎಕ್ಸ್ಪೆನ್ಸಿವ್ ಆಯಿತು ಅಂತ ಅನಿಸುತ್ತೆ ನನಗೆ. ಆ್ಯಂಡ್ ತಗೊಂಡು ಅಲ್ಲಿಂದ ನಾವು ದೇವಸ್ಥಾನಕ್ಕೆ ಹೋಗಿ ಬರ್ತಾಯಿದ್ದೀವಿ. ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಇಟ್ಟು ಅಲ್ಲಿ ಏನು ಬಸಪ್ಪ ದೇವಸ್ಥಾನ ಐತೆ, ಅಲ್ಲಿ ಯಾವುದೇ ಮದುವೆ ಆದ್ರೂ ಅಲ್ಲಿ ಹೋಗಿ ಬಾಸಿಂಗ ಇಟ್ಟು ಪೂಜೆ ಮಾಡಿಸ್ಕೊಂಡು ಆಮೇಲೆ ನೆಕ್ಸ್ಟು ಮನೆಗೆ ತೊಗೊಂಡು ಹೋಗೋದಂತೆ. ಸೊ ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ದೇವ್ರ ಹತ್ರ ಇಟ್ಬಿಟ್ಟು ಬಾಸಿಂಗನ ಪೂಜೆ ಮಾಡಿಸೋದು. ಆ್ಯಂಡ್ ಈಗ ಪೂಜೆ ಮುಗಿಸ್ಕೊಂಡು ನಾವು ಹೊರಡ್ತಾ ಇದ್ದೀವಿ. ಇಲ್ಲಿಂದ ಕಂಪ್ಲೀಟಾಗಿ ನೀವು ವ್ಲಾಗ್ನ ನೋಡಿ ಆ್ಯಂಡ್ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಬಂದ್ರು ಮಂಡಕ್ಕಿ.
ಫ್ಯಾನ್ ಆಫ್ ಮಾಡ್ರಿ, ಫ್ಯಾನ್ ಆಫ್ ಮಾಡು.
ಇವ್ರ ಮದುವೆ ಮನೇಲಿ ಬಟ್ಟೆ ಹೊಲಿತಿದಾರ ಗೈಸ್. ಇವರು ನಮ್ಮ ಮದುವೆಗೆ ಟೈಲರ್ ಇವ್ರನ್ನೇ ಕರ್ಸಿರೋದು.
Tailoring and sister.
Wow. ಬೇಡ.
ಒಂದು ಇದು ಸಣ್ಣ ತಗೋಬೇಕಾಯ್ತು, ಕಮ್ಮಿ ಹಾಕೊಟ್ರೆ ಅಂತಂದ್ರೆ ನಡೆಯೋದು. ಹತ್ತಿ ಕೊಡಿ, ತೆಗ್ದಿಕ್ಕಂತವಲ್ಲ.
ಒಂದು ಸಾಯಂಕಾಲಕ್ಕೆ ಅರಿಶಿಣಗೆ ಒಂದು ಐವತ್ತು ನೂರು ಬೇಕಾ ಮಾಡಿ ಎಷ್ಟು.
ಬೇಡ.
ಬಿಡು, ಅದು ಬಿದ್ದ ಕೆಳಕ್ ಬಿದ್ದ ಬಿಡು, ಹೋಯ್ತು.
ಬಟ್ಟೆ ಹೊಲ್ಕೊಂಡ ತಿಂತದಳ ತಾಯಿ.
ನೀನ್ ಬಂದಿರೋದಕ್ಕೆ ಖುಷಿ.
ಅನಿಮಾ, ಸಿದ್ದು, ಲತಾ ಮತ್ತು ನಮ್ಮ ಚೇತು ಎಲ್ಲರೂ ಈಗ ಬಂದರು ಊರಿಂದ. ಅವ್ರಿಗೆ ಎಕ್ಸಾಮ್ ಇತ್ತು, ಸೊ ಹಾಗಾಗಿ ಈಗ ಬಂದು ಊಟಕ್ಕೆ ಕೂತ್ಕೊಳ್ತಾ ಇದ್ದಾರೆ. ಎಷ್ಟೇ ಕೋಟಿ ಕೋಟಿ ಕೊಟ್ಟರು ಈ ಥರ ಒಂದು ಮೂಮೆಂಟ್ ಅಂದರೆ ಈ ಥರ ಟೈಮು ಮತ್ತೆ ಸಿಗೋದಿಲ್ಲ. ನಮ್ಮ ಹಳ್ಳಿ ಸೈಡು ಮದುವೆಗಳು ನೋಡೋದಕ್ಕೆ ಒಂಥರ ಚಂದ. ಸೀರಿಯಸ್ಲಿ ತುಂಬಾ ಇಷ್ಟ ನನಗೆ ಹಳ್ಳಿ ಮದುವೆಗಳು. ಎಷ್ಟೇ ಕೋಟಿ ಕೊಟ್ಟು ಮದುವೆ ಮಾಡಿದ್ರೂ ಇಷ್ಟು ಖುಷಿ ಸಿಗೋದಿಲ್ಲ. ಇಲ್ಲಿ ಅಕ್ಕಿ ರಾಶಿ ಶಾಸ್ತ್ರ ಅಂತ ಮಾಡ್ತಾರೆ. ನಮ್ಮ ದಾವಣಗೆರೆ ಸೈಡು ತುಂಬಾ ಶಾಸ್ತ್ರಗಳು ನಡೆಸ್ತಾರೆ. ನಮ್ಮ ಊರ ಕಡೆ ಅಂದರೆ ನಮ್ಮ ದುರ್ಗದ ಸೈಡೆಲ್ಲ ಇಷ್ಟೊಂದು ಶಾಸ್ತ್ರಗಳಿಲ್ಲ. ಬಟ್ ಇಲ್ಲಿ ತುಂಬ ಸಾಂಪ್ರದಾಯಿಕವಾಗಿ ಶಾಸ್ತ್ರಗಳು ಮಾಡ್ತಾರೆ. ತುಂಬ ಚೆನ್ನಾಗಿತ್ತು. ಎಲ್ಲನೂ ಕ್ಯಾಪ್ಚರ್ ಮಾಡಿದ್ದೀನಿ ಆದಷ್ಟು. ಕೊನೆವರೆಗೂ ವಿಡಿಯೋ ನೋಡಿ. ಆ್ಯಂಡ್ ಈ ಕಡೆ ಊಟ ಮಾಡೋರು ಊಟ ಮಾಡ್ತಾಯಿದ್ದಾರೆ, ಈ ಕಡೆ ಶಾಸ್ತ್ರ ಮಾಡೋರು ಶಾಸ್ತ್ರ ಮಾಡ್ತಾಯಿದ್ದಾರೆ. ನಾನು ಆ ಗ್ಯಾಪಲ್ಲಿ ಎಲ್ರದ್ದು ವಿಡಿಯೋ ಮಾಡ್ತಾಯಿದ್ದೀನಿ. ಆ್ಯಂಡ್ ಇಲ್ಲಿ ಫೋಟೋ ತೆಗಿತಾ ಇದ್ದಾರೆ, ತೆಗಿತಾರೆ ಅಂತ ಹೇಳ್ಬಿಟ್ಟು ಫೋಸ್ ಕೊಡ್ತವ್ರೆ. ಸೊ ಹಿಂಗೆ ಮದುವೆ ಮನೆ ಈ ಥರ ನೋಡೋದಕ್ಕೆ ಒಂದು ಚಂದ. ಅದರಲ್ಲೂ ನಮ್ಮ ಹಳ್ಳಿ ಸೈಡ್ ಮದುವೆಗಳು ನೋಡಬೇಕು ಅಂದರೆ ಕಣ್ಣು ಪುಣ್ಯ ಮಾಡಿರಬೇಕು ನಿಜ. ಗೈಸ್ ನೋಡಿದ್ರಲ್ಲ, ಬೆಳಿಗ್ಗೆನೇ ನಾವು ಹೋಗಿ ಬಾಸಿಂಗ ಎಲ್ಲ ತೊಗೊಂಬಂದ್ವಿ. ಸಂಜೆ ಇಲ್ಲಿ ಅಕ್ಕಿ ತುಂಬ ಶಾಸ್ತ್ರ ಅಂತ, ಅಕ್ಕಿ ರಾಶಿ ಶಾಸ್ತ್ರ ಅಂತ ಮಾಡ್ತಾರೆ. ಸೊ ಅದು ಕೂಡ ಮಾಡ್ತಾಯಿದ್ದಾರೆ. ಈ ಕಡೆ ಅಕ್ಕಿ ಕುಟ್ಟೋರು ಅಕ್ಕಿ ಕುಟ್ತವ್ರೆ, ಅಂದರೆ ಭತ್ತ ಕುಟ್ತವ್ರೆ. ಈ ಕಡೆ ಊಟ ಮಾಡೋರು ಊಟ ಮಾಡ್ತಾಯಿದ್ದಾರೆ. ಆ್ಯಂಡ್ ಈ ಕಡೆ ಎಲ್ಲ ಶಾಸ್ತ್ರ ಮುಗಿಸಿ ಹೋಗೋರು ಹೋಗ್ತಾಯಿದ್ದಾರೆ. ಈ ಕಡೆ ಮೆಹಂದಿ ಎಲ್ಲ ಹಾಕ್ಕೊಳ್ತಾ ಇದ್ದಾರೆ. ಸೊ ಈ ಗ್ಯಾಪಲ್ಲಿ ಎಲ್ಲರದು ವೀಡಿಯೋ ಮಾಡಿಕೊಂಡು ನಾನು ಊಟನೇ ಮಾಡಿರಲಿಲ್ಲ. ಸೊ ಈಗ ನನ್ನ ಮಗಳು ನನ್ನ ಮಗಳಿಗೆ ಹೇಳ್ದೆ ಊಟ ಹಾಕ್ಕೊಡು, ಊಟ ಮಾಡ್ತೀನಿ ಅಂತ. ಬಟ್ ಅವಳು ನನಗೆ ಅಂತ ಅಂದ್ಕೊಂಡಿಲ್ಲ, ಪಾಪುಗೆ ಅಂತ ಹೇಳ್ಬಿಟ್ಟು ಪಾಪುಗೆ ಊಟ ಬಡಿಸ್ಕೊಂಬರ್ತಾ ಇದ್ದಾಳೆ. ಸೊ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ ಆ್ಯಂಡ್ ಕೊನೆವರೆಗೂ ನೋಡಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. ಮತ್ತೊಂದು ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. ಎಲ್ಲರಿಗೂ bye, take care, lots of love, thanks for watching.
ತಡಿ ಅನಿಮ ನೋಡು, ಊಟ ಇಟ್ಕೊಂಡ್ ಬರ್ತಾ ಇದ್ದಾಳೆ ಅಕ್ಕ. ಅಲ್ಲೆಲ್ಲ ಶಾಸ್ತ್ರ ನಡೀತೈತೆ. ಅನಿ ಅಮ್ಮ ಊಟ. ಅನಿಮಾ ಓ ಮೈ ಗಾಡ್, ನನಗ್ ಪಾಪ ಕೇಳಿದ ಊಟ, ನನಗೆ ಕೇಳಿದ ಊಟ. ನನ್ನ ಮಗಳು ಎಷ್ಟು ಚೆನ್ನಾಗಿ ಇಟ್ಕೊಂಡ್ ಬಂದವಳೆ.